ಇವತ್ತು ಕಕ್ಕಿಂಜೆಯಲ್ಲಿ ಶ್ರೀಕೃಷ್ಣ ಆಸ್ಪತ್ರೆಯ ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ನಾನು ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ತಮ್ಮೊಂದಿಗೆ ಈ ಕಾರ್ಯಕ್ರಮದಲ್ಲಿ ಬೆಂಗಳೂರಿನಿಂದ ಹೊರಟು ಇಲ್ಲಿ ಬಂದಾಗ ನಾನು ಈಗ ಅವ್ರು ಹೇಳಿದ್ರಲ್ಲ ವಾಸ್ಕೋಡಗಾಮ ಬಗ್ಗೆ, ನಾನು ಅದೇ ಯೋಚನೆ ಮಾಡ್ತಿದ್ದೆ, ಎಲ್ಲಿದೆ ಇದು ಕಕ್ಕಿಂಜೆ ಅಂತೇಳಿ ನಾನು ಅಲ್ಲಿಂದನೇ ಯೋಚನೆ ಮಾಡ್ತಾ ಇದ್ದೆ. ಸಾಮಾನ್ಯವಾಗಿ ಅನಂತಕುಮಾರ್ ಅವರು ಎಲ್ಲ ಬೆಂಗಳೂರು ಕರ್ನಾಟಕದ ಎಲ್ಲ ಊರುಗಳು ಹೇಳ್ತಾ ಇದ್ರು, ಆದರೆ ಕಕ್ಕಿಂಜೆ ಯಾಕೋ ನನ್ನ ಕಿವಿಗೆ ಬಿದ್ದಿರಲಿಲ್ಲ. ಆದರೆ ಇವತ್ತು ಕಕ್ಕಿಂಜೆಗೆ ಬರಬೇಕು ಅಂತ ಹೇಳಿ ಡಾಕ್ಟರ್ ಅರ್ಪಿತಾ ಅವರು ಹೇಳಿದಾಗ, ಅರ್ಪಿತಾ ಕರೀತಾ ಇದ್ದಾರೆ ಅಂತಂದ್ರೆ ಏನಾದರೂ ವಿಶೇಷ ಇರ್ಬೋದು, ಇಲ್ಲಾಂದ್ರೆ ಸುಮ್ಮನೆ ಅವರು ನನ್ನನ್ನು ಬೆಂಗಳೂರಿನಿಂದ ಇಷ್ಟು ದೂರದ ಪ್ರಯಾಣ ಮಾಡಿ ಬಾ ಅಂತ ಕರೆಯಲ್ಲ ಅಂತ ಯೋಚನೆ ಮಾಡಿದೆ. ಅವ್ರು ಕರೆದ ಮೇಲೆ ಅದು ವಿಶೇಷವಾಗಿ ಇರುತ್ತೆ ಅಂತಲೂ ಯೋಚನೆ ಮಾಡಿದ್ದೆ. ನಾನೇನು ಬರುವಾಗ ಸುಮಾರು 3:30-4 ಗಂಟೆ ಆ ಯೋಚನೆ ಮಾಡಿ ಬಂದು ಇಲ್ಲಿ ಬರುವಾಗಿನ ವಿಶೇಷತೆ ಅಂತೂ ತುಂಬಾನೇ ಇತ್ತು. ಆ ಸುಂದರವಾದ ಆ ಪರಿಸರ, ಹಸಿರಿನ ಇಷ್ಟೊಂದು ಬಣ್ಣಗಳಿರುತ್ತೆ ಅನ್ನೋದನ್ನ ನಾವು ದಾರಿಯಲ್ಲಿ ನೋಡ್ತಾ ಬಂದ್ವಿ. ಅದನ್ನೊಂದು ಆಹ್ಲಾದಿಸಿದೆ ಸಹ. ಇಲ್ಲಿ ಬಂದ ಮೇಲೆ ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಮುರಳೀಕೃಷ್ಣ ಅವರ ಸ್ವಾಗತ ಭಾಷಣ, ಅದಾದ ಮೇಲೆ ಅಂದರೆ ಆ ಭಾಷಣದಲ್ಲಿ ಎಷ್ಟು ತೂಕ ಇದೆ ಅನ್ನೋದನ್ನ ಈಗ ತಾನೇ ಮಾತಾಡಿದಂತಹ ಶ್ರೀ MK Pranesh ಅವರು ರಾಮಕೃಷ್ಣ ಪರಮಹಂಸರ ಆ ಕಥೆಯನ್ನು ಹೇಳಿದ್ರು. ಅಂದರೆ ಕತೆ ಸಣ್ಣದೇನೇನೆ, ಬೆಲ್ಲ ತಿನ್ನು ತಿನ್ನಬೇಡ ಅಂತ ಹೇಳ್ತಾ ಇರುವಂತಹದ್ದು ಗೊತ್ತಿರೋ ವಿಷಯವೇ, ಆದರೆ ಅದನ್ನು ಗೊತ್ತಿರೋ ವಿಷಯವನ್ನೇ ಹೇಗೆ ಹೇಳಬೇಕು, ಹೇಳುವಂಥವರು ಯಾವ ಒಂದು ತಮ್ಮ ಒಂದು ಕ್ಷಮತೆಯನ್ನ ಆ ರೀತಿಯ ಒಂದು ಜೀವನ ಶೈಲಿಯನ್ನು ಇಟ್ಕೊಳ್ಬೇಕು ಅನ್ನುವಂತಹ ಒಂದು ಕಥೆಯನ್ನು ಹೇಳಿದ್ರು. ಇಲ್ಲಿರುವಂಥ ವಾತಾವರಣವನ್ನ, ವೇದಿಕೆಯ ಮೇಲಿರೋ ಎಲ್ಲ ಗಣ್ಯರು ಅವ್ರು ಮಾಡಿರುವಂತಹ ಕೆಲಸವನ್ನ ನೋಡ್ತಾ ಇದ್ರೆ ನಿಜವಾಗ್ಲೂ ಅರ್ಪಿತಾ ಅವರು ಕರೆದಿದ್ದಕ್ಕೆ ನಾನು, ಮೀನಾ, ಸ್ಮಿತಾ ಅವರು ಇಲ್ಲಿ ಬಂದಾಗ ನಾವು ಬೆಂಗಳೂರಿಗರಿಗೆ ನಾವೇ ಎಲ್ಲ, ನಮಗೆ ಎಲ್ಲ ಗೊತ್ತು, ನಮಗೆಲ್ಲ ನಾವೇ ಏನೋ ಏನು ಮಾಡ್ತಾ ಇದ್ದೀವಿ, ಸೇವೆ ಎಲ್ಲ ನಾವೇ ಮಾಡ್ತಿದ್ದೀವಿ, ನಮ್ಗಿಡೀ ಜಗತ್ತೆಲ್ಲ ಗೊತ್ತು ಅನ್ನೋರ್ಗೆ ಇಲ್ಲಿ ಬಂದಾಗ ನಿಜವಾದ ಸೇವೆ ಅಂದ್ರೆ ಏನು ಅನ್ನೋದನ್ನ ನಾವು ಈ ಕಾರ್ಯಕ್ರಮದಲ್ಲಿ ತೋರಿಸ್ಕೊಟ್ಟಿದ್ದೀರಾ. ನಾನು ತಮಗೆಲ್ಲರಿಗೂ ಹೃತ್ಪೂರ್ವಕವಾದ ವಂದನೆಗಳನ್ನು ಹೇಳ್ತೀನಿ. ನಾನು ಹಾಗೆ ಯೋಚನೆ ಮಾಡ್ತಿದ್ದೆ, ಒಂದ್ ಕಡೆ ರಾಮಕೃಷ್ಣ ಪರಮಹಂಸರು, ಇನ್ನೊಂದ್ ಕಡೆ ಸ್ವಲ್ಪ ಹಿಂದೆ ಹೋದ್ರೆ ಪುರಂದರದಾಸರದ್ದು ಒಂದು ಮಾತಿದೆ. ರಾಮಕೃಷ್ಣ ಪರಮಹಂಸರ ಮಾತಿನಂತೆ ಅವರು ಇದ್ದಾರೆ. ಅದ್ರ ಜೊತೆಗೆ ನಾನು ಹೇಳಬೇಕು, ರಾಮಾಯಣದ ಶ್ರೀರಾಮಚಂದ್ರ ದಶರಥನ ಮಾತಿಗೆ ಪಿತೃ ವಚನ ಪರಿಪಾಲಕನಾಗಿ ಯಾವ ರೀತಿಯಲ್ಲಿ ಅವನು ತನ್ನ ಇಡೀ ವನವಾಸ ಇರ್ಬೋದು, ಇಡೀ ತನ್ನ ಜೀವನವನ್ನ ಕಳೆದ್ನೋ, ಅದೇ ರೀತಿ ಡಾಕ್ಟರ್ ಮುರಳಿಯವರು, ನಾನು ಅದಕ್ಕೆ ಅನ್ನಿಸ್ತು ರಾಮಾಯಣದ ನೆನಪಾಗ್ತಾ ಇತ್ತು. ಮುರಳಿಯವರು ಅವ್ರ ತಂದೆಯವರು ಹೇಳಿದ್ರು, ಬಹುಶಃ ಹೇಳ್ತಾ ಇರ್ತಾರೆ, ಆದ್ರೆ ಕೇಳುವ ಮಕ್ಕಳು ಎಷ್ಟು ಜನ ಇರ್ತಾರೆ. ತಂದೆ ತಾಯಿ ಬಹಳಷ್ಟು ವಿಷಯಗಳನ್ನು ಮಕ್ಕಳಿಗೆ ಹೇಳ್ತಾ ಇರ್ತಾರೆ, ಆದರೆ ತಂದೆ ಇವತ್ತಿನ ದಿನದಲ್ಲಿ ಡಾಕ್ಟರ್ಗಳಿಗೆ, ಅದರಲ್ಲೂ ದೊಡ್ಡ ದೊಡ್ಡ ನಗರಗಳಲ್ಲಿ ಬಹಳಷ್ಟು ಆಮಿಷಗಳು ಇದೆ, ಬಹಳಷ್ಟು ವ್ಯವಸ್ಥೆಗಳು ಇದ್ದಾವೆ. ಆದರೆ ಅವನ್ನೆಲ್ಲವನ್ನೂ ಪಕ್ಕಕ್ಕಿಟ್ಟು ನನ್ನ ಊರಿಗೆ ಸೇವೆ ಮಾಡಬೇಕು ಅಂತ ಹೇಳ್ತಾ ಇದ್ರು. ನಾನು ಬೆಂಗಳೂರಿನ ಒಂದು ಶಂಕರ ಕ್ಯಾನ್ಸರ್ ಆಸ್ಪತ್ರೆ ಟ್ರಸ್ಟಿ ಆಗಿದ್ದೀನಿ. ಹಾಗೆ ದೊಡ್ಡ ಆಸ್ಪತ್ರೆನೇ ಅದು, ಅಲ್ಲಿ ಬಹಳ ವಿಶೇಷ ಸುಸಜ್ಜಿತ ಎಲ್ಲ ಸಂಗತಿಗಳು ಇದ್ದಾವೆ. ಆದರೆ ಇಲ್ಲಿ ಬಂದಾಗ ನಾನು ಅಂದರೆ ಶಂಕರ ಕ್ಯಾನ್ಸರ್ ಆಸ್ಪತ್ರೆ ಇರ್ಬೋದು, ಭುವನೇಶ್ವರಲ್ಲೂ ನಾವೀಗೊಂದು ಬ್ರಾಂಚ್ ಪ್ರಾರಂಭ ಆಗಿದೆ. ಆದರೆ ಬಹುಶಃ ಅಲ್ಲಿನೂ ಈ ಟರ್ಮಿನಾಲಜಿಯನ್ನು, ಈ ಒಂದು ಪದವನ್ನು ಬಳಸಿರ್ಲಿಲ್ಲ. ಇಲ್ಲಿ ನೋಡಿದ ಮೇಲೆ ನನಗೆ ಬಹಳ ಆಶ್ಚರ್ಯ ಅನಿಸಿದ್ದು, ಮೊದಲನೇ ಬೆಡ್ಗೆ ನಂಬರಿಂಗ್ ಮಾಡಿದ್ದಾರೆ. ಮೊದಲನೇ ಬೆಡ್ಡು ತುರ್ತು ಚಿಕಿತ್ಸೆಗೆ, ಅಂದರೆ ತಕ್ಷಣ ತಕ್ಷಣ ಇದಕ್ಕೆ ಚಿಕಿತ್ಸೆ ಬರುತ್ತೆ. ಎರಡನೇ ಬೆಡ್ಗೆ 5 ನಿಮಿಷ, 5 ನಿಮಿಷ ತಡಿಬೋದು ಅಂತಂದ್ರೆ ಅದು ಎರಡನೇ ಬೆಡ್ಡು. ಆಮೇಲೆ 20 ನಿಮಿಷ ಮೂರನೇದ್ದು, 40 ನಿಮಿಷ ಅಂತಲೂ ಹೇಳ್ದಂಗೆ ಅನ್ನಿಸ್ತು. ಇಲ್ಲ ಇಲ್ಲ ಇದು ತಡಿಬೋದು. ಮತ್ತೆ ಇವ್ರನ್ನ ಅಂದ್ರೆ ಅವ್ರನ್ನಲ್ಲಿ ತಡೀಲಿಕ್ಕೆ ಬೇಕಾಗಿರೋ ವ್ಯವಸ್ಥೆ ಇದೆ, ಆ ಪೇಷಂಟ್ ಹಾಗೆ ತಡೆಯೋದಲ್ಲ. ಆ ನಾಲ್ಕನೇ ಬೆಡ್ಡಲ್ಲಿರೋರು ತಡೆಯೋಕೆ ವ್ಯವಸ್ಥೆ ಇದೆ. ಅಂದ್ರೆ ಆ ಒಂದೊಂದು ನಿಮಿಷ ಒಂದೊಂದು ಗಳಿಗೆಯ ಬಗ್ಗೆನೂ ಯೋಚನೆ ಮಾಡಿ ಪ್ರತಿ ನಿಮಿಷವೂ ಮುಖ್ಯ ಅನ್ನೋದನ್ನ, ಮತ್ತು ಅದಕ್ಕೆ ಆ ಒಂದು ಟೈಮ್ ಅಟ್ಯಾಚ್ ಮಾಡಿರೋ ಬೆಡ್ಡನ್ನು ನೋಡಿ ನನಗೆ ಟೈಮ್ ಆ್ಯಂಡ್ ನಂಬರ್ ಅಂದರೆ ಎಷ್ಟು ಪರ್ಫೆಕ್ಷನ್ ಅನ್ನ ಇಲ್ಲಿ ಮಾಡಿದ್ದಾರೆ. ಏನೋ ಹಳ್ಳಿಯಲ್ಲಿ ಮಾಡಿಬಿಡೋಣ, ಏನೋ ಒಂದು ಮಾಡಿಬಿಡೋಣ ಅನ್ನೋದಲ್ಲ. ಬಹುಶಃ ನನಗನ್ಸುತ್ತೆ ಈಗ ನಾವು ಬೆಂಗಳೂರಿಗರು ನಾವು ಹೇಳ್ತಾ ಇರ್ತೀವಿ ಸಾಮಾನ್ಯವಾಗಿ ನಗರದವ್ರನ್ನ ನೋಡಿ ಹಳ್ಳಿಯಿಂದ ನಗರದವ್ರು ಹೇಗಿದ್ದಾರೆ, ಅದಕ್ಕೆ ನಾವು ಇಲ್ಲಿ ಜೀವನ ಪದ್ಧತಿ ಬದಲಿ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಅಲ್ಲೂ ಮನೆಯಲ್ಲಿ ಗಂಡ ಹೆಂಡತಿ ಒಟ್ಟಿಗೆ ಇದ್ರೇನೆ ಸಂಸಾರ ಅವ್ರು ಹೇಳ್ತಾ ಇದ್ರಲ್ಲ, ಆ ಥರ ಗ್ರಾಮೀಣ ಭಾಗದಲ್ಲಿ ಆಗ್ತಾ ಇದೆ. ಆದ್ರೆ ನನಗನ್ಸುತ್ತೆ ಈಗ ನಾವು ಗ್ರಾಮೀಣ ಭಾಗದ ಈ ವಿಶೇಷತೆಗಳನ್ನ, ಮನುಷ್ಯ ಮನುಷ್ಯನ ಮಧ್ಯದ ಸಂಬಂಧವನ್ನ, ನಮ್ಮ ಬದುಕುವ ರೀತಿಯನ್ನ ನಗರ ಭಾಗಕ್ಕೆ ಹೇಳಲಿಕ್ಕೆ ಬೇಕಾಗಿರುವ ಆ ಸಾಧನಗಳನ್ನ ಹೇಳಲಿಕ್ಕೆ ಬೇಕಾಗಿರುವಂತಹ ಒಂದು ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳ್ಬೇಕು. ಬಹುಶಃ ಈ ಥರದ ಆಸ್ಪತ್ರೆಗಳು, ಈ ಥರದ ಕಾರ್ಯಕ್ರಮಗಳು ಡಾಕ್ಟರ್ ಮುರಳಿ ಅನ್ನೋವಂಥವ್ರು ಅವರ ಇಡೀ ಕುಟುಂಬ ಆ ಆತ್ಮವಿಶ್ವಾಸವನ್ನು ಕೊಡುತ್ತೆ. ಈ ಥರದ ಸಂದೇಶವು ವಾಪಸ್ಸು ನಗರದವ್ರಿಗೆ ಹೋಗ್ಬೇಕು. ಸೇವೆಯನ್ನ ತುರ್ತಾಗಿ, ಈಗ ತಾನೇ ನಾನು ಸ್ಮಿತಾ ಅವ್ರು ನಾವು ಬರುವಾಗ ಮಾತಾಡ್ತಾ ಇದ್ವಿ, ನಗರದಲ್ಲಿ ಏನಾದರೂ ಆಕ್ಸಿಡೆಂಟ್ ಆದ್ರೆ, ಏನಾದರೂ ಅಪಘಾತ ಆದ್ರೆ ಸಹಾಯ ಮಾಡೋದಕ್ಕಿಂತ ಹೇಗೆ ಫೋನ್ ಅದನ್ನ ವಿಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡೋದ್ರ ಬಗ್ಗೆನೇ ಚಿಂತೆ ಇರುತ್ತೆ ಅಲ್ಲಿರೋರ್ಗೆ. ಈ ಥರ ಎಷ್ಟು ನಿಮಿಷದಲ್ಲಿ ಅಪ್ಲೋಡ್ ಆಗುತ್ತೆ ಅನ್ನೋದು, ಎಷ್ಟು ಸೆಕೆಂಡ್ಗಳಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ, ನಾನೇ ಮೊದಲನೇ ಆಗ್ತೀನಿ ಅನ್ನೋ ಚಿಂತೆ ಇರುತ್ತೆ ಹೊರತು ಅವನನ್ನು ಉಳಿಸಿ ಕರೆಕ್ಟಾಗಿ ತಕ್ಷಣ ಆ ಆಸ್ಪತ್ರೆಗೆ ತಲುಪಿಸಿ ಬೆಡ್ ನಂಬರ್ 1 ಅಲ್ಲೇನೇ ಅವ್ರನ್ನ ಅಡ್ಮಿಟ್ ಮಾಡಿಸಿಸ್ಬಿಟ್ಟು ಟ್ರೀಟ್ಮೆಂಟ್ ಕೊಡಬೇಕು ಅನ್ನುವಂಥ ಯೋಚನೆ ಅದೆಲ್ಲೋ ಒಂದು ಕಡೆ ಮನುಷ್ಯತ್ವ ಕಳ್ಕೊಳ್ಳೋಕೆ ಶುರು ಮಾಡಿಬಿಟ್ಟಿದೆ. ಆದರೆ ಇಲ್ಲಿದ್ದು ಈ ಥರದ ಸಂಗತಿಗಳನ್ನು ನೋಡಿದಾಗ ನಮಗೆ ನಿಜವಾಗ್ಲೂ ಸ್ಫೂರ್ತಿನೂ ಬರ್ತದೆ. ನಾನು ಮಹಾಭಾರತದ್ದು ಒಂದು ವಿಷಯ ಹೇಳ್ಬಿಡ್ಬೇಕು. ಯಾಕೆಂತಂದ್ರೆ ಹೇಗೆ ನೀವು ಜೀವರಕ್ಷೆಗೆ ತುರ್ತಾಗಿ ಮಾಡ್ತೀರೋ ಅದೇ ರೀತಿಯಲ್ಲಿ ಶ್ರೀಕೃಷ್ಣ ದ್ರೌಪದಿಯ ಮಾನರಕ್ಷೆ ಎಷ್ಟು ತುರ್ತಾಗಿ ಬಂದ ಅಂತಂತಂದ್ರೆ ಅವಳ ಒಂದು ಕರೆಗೆ ಶ್ರೀಕೃಷ್ಣ ಪರಮಾತ್ಮ ಬಂದು ಮಾನರಕ್ಷೆ ಮಾಡಿದ. ಹೀಗಾಗಿ ಆ ಶ್ರೀಕೃಷ್ಣ ಪರಮಾತ್ಮನ ಹೆಸರಿನಲ್ಲಿ ತುರ್ತಾಗಿ ಬಂದು ಜೀವರಕ್ಷೆ ಮಾಡುವಂತ ಒಂದು ದೊಡ್ಡ ಕೆಲಸ ಇವತ್ತು ಶ್ರೀಕೃಷ್ಣ ಆಸ್ಪತ್ರೆ ಆಗ್ತಾ ಇದೆ.
ಇಲ್ಲಿರುವಂತಹ ಭಾಳ ವಾತಾವರಣವನ್ನು ನೋಡಿದಾಗನೂ ಭಾಳ ಸಂತೋಷ ಅನ್ನಿಸ್ತಾ ಇತ್ತು. ಅವ್ರು ಹೇಳಿದ್ರು ಪ್ಲಾಸ್ಟಿಕ್ ನಮ್ಮನ್ನು ನೋಡಿದ ತಕ್ಷಣ ಭಾಳ ಜನ ಈ ಪ್ಲಾಸ್ಟಿಕ್ ವಿರೋಧಿಗಳು ಬಂದರು ಅಂತ. ನಾನು ಒಬ್ಬ ಇಂಜಿನಿಯರ್ ಆಗಿ, ಅದು ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನಲ್ಲಿ ಇಂಜಿನಿಯರಿಂಗ್ ಮಾಡಿದ್ದು, ದೇಶದ ಯುದ್ಧ ವಿಮಾನದಲ್ಲಿ ಕೆಲಸ ಮಾಡಿದವಳು. ನಾನು ಯಾವಾಗಲೂ ಅನ್ಕೊಳ್ತಿರ್ತೀನಿ, ಪ್ಲಾಸ್ಟಿಕ್ ವಿರೋಧಿ ಅಂತಂದರೆ ಬಹುಶಃ ಬದುಕಕ್ಕೆ ಆಗಲ್ಲ. ಇಲ್ಲಿ ನೀವು ಕೂತಿರೋರು ಎಲ್ಲರೂ ನೆಲದ ಮೇಲೆ ಕೊಡಬೇಕಾಗತ್ತೆ, ನಾವು ಬಹುಶಃ ನೆಲದ ಮೇಲೆ ಕೊಡುವಂಥ, ಯಾಕೆಂದರೆ ಪ್ಲಾಸ್ಟಿಕ್ ಇಲ್ಲದ ಇವತ್ತು ಬದುಕು ಯೋಚನೆ ಮಾಡೋಕ್ಕೂ ಸಾಧ್ಯ ಇಲ್ಲ, ಪ್ಲಾಸ್ಟಿಕ್ ಇಲ್ಲದ ಆಸ್ಪತ್ರೆ ನಡೆಸೋಕೆ ಸಾಧ್ಯ ಇಲ್ಲ. ಇವು ಈ ಡಬಲ್ ಎಜ್ ಸೋರ್ಡ್ ಅಂತಾರಲ್ಲ, ಅಂದರೆ ಇದು ಕತ್ತರಿ ಚಾಕು ಥರ, ಅದರಿಂದ ಲಾಭನೂ ಇದೆ, ಅದರಿಂದ ಸಮಸ್ಯೆನೂ ಆಗುತ್ತೆ. ಹಾಗಾಗಿ ದಯವಿಟ್ಟು ಅದರಲ್ಲಿ ಸ್ವಲ್ಪ ಸರಿ ಮಾಡ್ಕೊಳ್ಳಿ. ನಾನು ಪ್ಲಾಸ್ಟಿಕ್ ವಿರೋಧಿ ಖಂಡಿತ ಅಲ್ಲ, ಯಾಕೆಂದರೆ ಇವತ್ತಿನ ಹೊಸ ಹೊಸ ಆವಿಷ್ಕಾರಗಳನ್ನು ಜೊತೆಗೆ ಬದುಕಿದಂಥವ್ರು ನಾವು ಪ್ಲಾಸ್ಟಿಕ್ ವಿರೋಧಿ ಆಗೋದು ಬೇಡ. ಆದರೆ ಅದೇ ಸಂದರ್ಭದಲ್ಲಿ ನಾವು ನೀವೇನೋ ಪ್ಲಾಸ್ಟಿಕ್ನಿಂದ ಬೇರೆ ಬೇರೆ ಇಂಜೆಕ್ಷನ್ಗಳು ಬಂದಿದೆ, ಡಿಸ್ಪೋಸಬಲ್ ಇಂಜೆಕ್ಷನ್ ಬಂದಿದೆ, ಎಲ್ಲವೂ ಪ್ಲಾಸ್ಟಿಕ್ ಇದೆ, ಡಿಸ್ಪೋಸಬಲ್ಸ್ ಬೇಕಾಗಿದೆ. ಅದರಲ್ಲೂ ಕೋವಿಡ್ ಆದಮೇಲಂತೂ ಡಿಸ್ಪೋಸಬಲ್ಗಳು ಆಸ್ಪತ್ರೆಗಳಲ್ಲಿ ಬೇಕೇ ಬೇಕು. ನಾನು ಒಂದು ಆಸ್ಪತ್ರೆಯ ಆಡಳಿತದಲ್ಲಿದ್ದವಳು, ಡಿಸ್ಪೋಸಬಲ್ ಬೇಕು. ಆವಾಗ ನಾನು ಅವ್ರನ್ನ ಕೇಳ್ತಾ ಇದ್ದೆ, ನಿಮ್ಮ ಮೆಡಿಕಲ್ ವೇಸ್ಟ್ ಏನಾಗುತ್ತೆ ಅಂತ. ಇಲ್ಲಿರುವಂತಹ ಡಿಸ್ಪೋಸಬಲ್ಗಳ ವೇಸ್ಟ್ ಎಲ್ಲಿಗೆ ಹೋಗುತ್ತೆ? ಇಂತಹ ಒಂದು ಸುಂದರವಾದ ಪಶ್ಚಿಮ ಘಟ್ಟದ ಈ ಒಂದು ಸುಂದರ ತಾಣದಲ್ಲಿ ಒಂದು ಆಸ್ಪತ್ರೆ ನಡೆದಾಗ ಅಲ್ಲಿರುವಂತಹ, ಯಾಕಂದ್ರೆ ಈಗ ಪ್ರತಿ ಸಲ ಇಂಜೆಕ್ಷನ್ ಮಾಡಿದಾಗ ಅದನ್ನು ಮೊದಲಾದ್ರೆ ಮರುಬಳಕೆ ಆಗ್ತಿತ್ತು, ಈಗೇನು ಮರುಬಳಕೆ ಆಗಲ್ಲ. ಪ್ರತಿ ಸಲ ಈ ಸಲೈನ್ ಹಚ್ಚಿದಾಗ ಅದು ಆಗಲ್ಲ. ಅಂದ್ರೆ ಬಹಳಷ್ಟು ಸಂಗತಿಗಳು ಆಸ್ಪತ್ರೆಯಲ್ಲಿ ಮರುಬಳಕೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಬೇರೆ ಬೇರೆ ಆದ ಅವರದೇ ಕಾರಣಗಳಿದೆ. ಹೀಗಾಗಿ ಏನಾಗುತ್ತೆ ಆಸ್ಪತ್ರೆ ವೇಸ್ಟ್ ಅಂತ ಕೇಳಿದೆ, ಅವ್ರು ಹೇಳಿದ್ರು ಅದಕ್ಕೆ ಒಂದು ವ್ಯವಸ್ಥೆ ಇದೆ. ಆ ವ್ಯವಸ್ಥೆಯಲ್ಲಿ ಇಲ್ಲಿ ಯಾವುದು ನಾವು ಆಸ್ಪತ್ರೆಯಿಂದ ಬಂದಿರೋ ವೇಸ್ಟ್ ಯಾವುದು ನಮ್ಮ ಈ ಕಾಡಿಗೆ, ಈ ಸುಂದರ ಒಂದು ವಾತಾವರಣಕ್ಕೆ ತೊಂದರೆ ಕೊಡೋ ಥರ ಇಲ್ಲಿರುವಂತಹ ಕಾಡು ಪ್ರಾಣಿಗಳ ಬಾಯಲ್ಲಿ ಸಿಗುವಂಥದ್ದು, ಅವ್ರಿಗೆ ಇಂಜೆಕ್ಷನ್ ಕಡ್ಡಿನೇ ಸಿಕ್ಬಿಟ್ರೆ ಏನಾಗ್ಬೋದು ಯೋಚನೆ ಮಾಡಿದ್ರೆ ಭಯ ಆಗುತ್ತೆ. ಆದರೆ ಆ ಥರ ಯಾವುದೇ ಇಲ್ಲದೆ ಇರುವಂಥ ವ್ಯವಸ್ಥೆ ಇದೆ. ನನಗೆ ಗೊತ್ತಿರುವಂಗಿದು ಇಯರ್ 2000 ಅಲ್ವಾ, 2000 ಇಸ್ವಿಯಲ್ಲೇನೆ ಮೆಡಿಕಲ್ ವೇಸ್ಟನ್ನು ಸರಿಯಾಗಿ ಕಲೆಕ್ಟ್ ಮಾಡಿ ಡಿಸ್ಪೋಸ್ ಮಾಡುವ ಅಥವಾ ಅದನ್ನು ರೀಸೈಕಲ್ ಮಾಡುವಂಥ ವ್ಯವಸ್ಥೆ ದೇಶದಲ್ಲಿದೆ. ಬಹಳಷ್ಟು ಜನ ಯೋಚನೆ ಮಾಡಿರಲ್ಲ. ಅದೇ ಮಾಡೋಕ್ಕಾದಾಗ ನಾವು ಎಷ್ಟೋ ಸಂದರ್ಭ ನಾವು ಸಾದಾ ನಾವೇನು ಆ ಥರದ ಇಂಜೆಕ್ಷನ್, ಸಾಮಾನ್ಯ ಜನ ನಾವೇನು ಆ ಥರದ ಇಂಜೆಕ್ಷನ್ ಬೇಕಾಗಿಲ್ಲ, ನಮಗೇನು ಅಷ್ಟು ಹೈಟೆಕ್ ಬೇಕಾಗಿರೋದಿಲ್ಲ. ಆದರೆ ನಾವು ಸಾಮಾನ್ಯ ಜನ ಖರ್ಚು ಉಪಯೋಗಿಸ್ಬೋದಿತ್ತು. ಅದ್ರ ಬದಲಾಗಿ ಈಗ ಕಾಗದದ ಏನದು ಪೇಪರ್ ನ್ಯಾಪ್ಕಿನ್ಗಳು ಬಂದ್ಬಿಟ್ಟಿದೆ, ಡಿಸ್ಪೋಸಬಲ್ಸ್. ಯಾಕಂದರೆ ಡಾಕ್ಟ್ರು ಮಾಡಿದ್ದೆಲ್ಲ ನಾವು ಮಾಡೋಕ್ಕೆ ಹೋದರೆ ಸಾಧ್ಯ ಇಲ್ಲ, ಡಾಕ್ಟ್ರು ಹೇಳಿದ್ದು ಮಾಡೋಣ, ಡಾಕ್ಟ್ರು ಮಾಡಿದ್ದು ಮಾಡೋಕ್ಕಾಗಲ್ಲ. ಹೀಗಾಗಿ ಕಾಗದದ ಡಿಸ್ಪೋಸಬಲ್ ಇವನ್ನು ಉಪಯೋಗಿಸೋಕೆ ಶುರು ಮಾಡಿಬಿಟ್ಟಿದ್ದೀವಿ. ಒಂದು ಸಲ ಪೇಪರ್ ಗ್ಲಾಸ್ಗಳು, ಒಮ್ಮೆ ನೀರು ಕುಡಿಯೋದು ಬಿಸಾಕುವಂಥದ್ದು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ಬಿಟ್ರೆ ಇನ್ನೊಂದು ಹೆಜ್ಜೆ ಮುಂದೆ ಹೋದರೆ ಈಗ ಯಾವ ಮದುವೆ ಮನೆಗೆ ಎಲ್ಲಿಗೆ ಹೋಗಿ ಪ್ಲಾಸ್ಟಿಕ್ ಬಾಟ್ಲಿಗಳು. ನಾನು ಅನ್ಕೊಂಡಿದ್ದು ಬೆಂಗಳೂರಿನಲ್ಲಿ ಅಷ್ಟೇ ಅಂತಂದರೆ ಅದು ಸಣ್ಣ ಸಣ್ಣ ಊರುಗಳಲ್ಲೂ ಏನೋ ದೇಶಿ ಊಟ ಅಂತ ಹೇಳ್ತಾರೆ, ಬಾಳೆ ಎಲೆ ಇರುತ್ತದೆ, ಜೊತೆಗೆ ಮೊದಲು ಬಾಳೆ ಎಲೆ ಪ್ರಾರಂಭ ಒರೆಸ್ಲಿಕ್ಕೆ ಬೇಕಲ್ಲ, ಒರೆಸ್ಲಿಕ್ಕೆ ಒಂದು ಖರ್ಚೀಫ್ ಬೇಕಲ್ಲ, ಅಲ್ಲೂ ಅಷ್ಟೊಂದು ಹೈಜೀನ್ ಅವಶ್ಯಕತೆ ಇದೆಯಾ ಅಂತ ಡಾಕ್ಟರ್ ಕೇಳಬೇಕು. ಆ ಒರೆಸೋ ಖರ್ಚೀಫಿಗೆ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಇರುತ್ತೆ, ಅದು ಒಂದು, ಅದನ್ನು ತೆಗೆದು ಅದಕ್ಕೆ ಮತ್ತೆ ಅದಕ್ಕೆ ಒಂದು ಒಳ್ಳೆ ಸುವಾಸನೆ ಬರಬೇಕಲ್ಲ. ನಿಮ್ಮ ಬಾಳೆ ಎಲೆ ಒರೆಸೋದಕ್ಕೆ ಯಾಕೆ ಆ ಕೆಮಿಕಲ್ ಹಾಕಿರುವಂಥ ಆ ವೆಟ್ ಟಿಶ್ಯೂ ಬೇಕೋ ನಂಗೆ ಗೊತ್ತಿಲ್ಲ. ಸೊ ಪ್ಲಾಸ್ಟಿಕ್ ಕವರ್ ತೆಗೆದು ಆ ವೆಟ್ ಟಿಶ್ಯೂ ಇಂದ ನೀವು ಬಾಳೆ ಎಲೆಯನ್ನು ಒರೆಸಿ, ಆಮೇಲೆ ಊಟ ಬಡಿಸಿರೋದ್ರಲ್ಲೂ ಅರ್ಧಕ್ಕರ್ಧ ಬಿಡುವಂಥದ್ದು ಇದೆ, ಬೇಡ ಅನ್ನೋ ಹೇಳೋದಿಲ್ಲ, ಏನು ಹಾಕಿದ್ರು ಬೇಕು ಬೇಕು ಅನ್ನೋದನ್ನೇ ಕಲ್ಕೊಂಡ್ಬಿಟ್ಟಿದ್ದೀವಲ್ಲ ನಾವು. ಹೀಗಾಗಿ ಅದನ್ನು ಬಿಡುವಂಥದ್ದು. ನಂತರ ಊಟ ಆದ ಮೇಲೆ ಊಟದ ಸಂದರ್ಭದಲ್ಲೂ ಪಾಯಸ, ಎಲೆ ಕೊನೆ ಪಾಯಸ, ಅದು ಒಂದು ಪ್ಲಾಸ್ಟಿಕ್ ಕಪ್ಪು, ಸ್ವೀಟ್ ಒಂದು ಪ್ಲಾಸ್ಟಿಕ್ ಕಪ್ಪು, ಈ ಥರ. ಅಂದರೆ ನಮಗೆ ಗೊತ್ತಿಲ್ಲದೆ ನಾವು ಒಂದು ಊಟ, ಒಂದು ಮದುವೆ ಊಟ ಅಥವಾ ಯಾವುದಾದ್ರೂ ಒಂದು ಹೋಟೆಲ್ಗೆ ಹೋಗಿ ಎಲ್ಲಾದರೂ ಊಟಕ್ಕೆ ಹೋದರೆ, ನಾನು ಒಂದು ನೋಡ್ತಾ ಇದ್ದೆ, ಒಂದು ಪಟ್ಟಿ ಮಾಡ್ತಾ ಇದ್ದೆ ನಾನು, ಒಂದು ಸುಮಾರು ಒಂದು 25 ಥರದ ಬೇರೆ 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 ಬಿಸಾಕುವಂಥ ಸಂಗತಿಗಳು ಬರ್ತವೆ. ಅದ್ರ ಕೆಳಗಡೆ ಕಾಗದ ಬೇರೆ, ಕಾಗದದ ಲೋಟಗಳು, ಪ್ಲಾಸ್ಟಿಕ್ ಲೋಟಗಳು. ಏನಾದರೂ ಕೇಳಿದೆ, ಇಲ್ಲ ಕಾಗದ ಇಕೋ ಫ್ರೆಂಡ್ಲಿ. ನಾನು ಹೇಳಿದೆ, ನಾನು ಯಾವಾಗಿಂದ ಇದು ಯಾರು ಹೇಳಿದ್ರು ಕಾಗದವನ್ನು ಇಕೋ ಫ್ರೆಂಡ್ಲಿ, ಕಾಗದ ಪರಿಸರ ಸ್ನೇಹಿ ಅಂಥೇಳಿ ಯಾರು ಮಹಾನುಭಾವ ಹೇಳಿದ್ರು ನನಗಿನ್ನೂ ಅವರು ಸಿಕ್ಕಿಲ್ಲ. ಯಾಕಂದ್ರೆ ಕಾಗದ ಬರೋದೇ ಗಿಡ ಕತ್ತರಿಸೋದ್ರಿಂದ, ನಮ್ಗೆ ಗೊತ್ತಿದೆ ಕಾಗದ ತಯಾರಾಗೋದು ಮರ ಕತ್ತರಿಸೋದ್ರಿಂದ. ಕಾಗದ ತಯಾರು ಮಾಡೋದಕ್ಕೆ ಬ್ಲೀಚ್ ಬೇಕು, ಬಹಳಷ್ಟು ಎಲೆಕ್ಟ್ರಿಸಿಟಿ ಬೇಕು. ಯಾವ ಎಲೆಕ್ಟ್ರಿಸಿಟಿ ನಾವು ಹೈಡ್ರಾಲಿಕ್ ಪವರ್ ಅಂಥೇಳಿ ಇನ್ನೂ ಆರಾಮಾಗಿದ್ದೀವಿ. ಅದು ವಿಶ್ವೇಶ್ವರಯ್ಯ ಅವ್ರ ಜೊತೆಗೇನೆ ಅವಾಗೇನೋ ಹೈಡ್ರಾಲಿಕ್ ಪವರ್ ಬಂತು, ನೀರಿನ ಒಂದು ಆ ಎನರ್ಜಿಯಿಂದ ಎಲೆಕ್ಟ್ರಿಸಿಟಿ ತಯಾರಾಗ್ತಾ ಇತ್ತು. ಆದರೆ ಇವತ್ತು ನಾವು ಉಪಯೋಗಿಸ್ತಿರುವಂಥ ಬಲ್ಬ್ಗಳಲ್ಲಿ 10 ಬಲ್ಬಲ್ಲಿ 8 ಬಲ್ಬ್ ಬರುವಂಥದ್ದು ಥರ್ಮಲ್ ಪವರಿಂದ, ಅಂದರೆ ಕೋಲ್ ಸುಡೋದ್ರಿಂದ, ಕಲ್ಲಿದ್ದಲು ಸುಡೋದ್ರಿಂದ. ಕಲ್ಲಿದ್ದಲು ಸುಟ್ಟಾಗ ಏನಾಗುತ್ತೆ, ನಾವು ಗೂಗಲ್ ಮಾಡಿದ್ರೆ ಸಿಕ್ಬಿಡುತ್ತೆ, ಎಷ್ಟೋ ಟನ್ಸ್ ಗಟ್ಟಲೆ ಕಾರ್ಬನ್ ಗಾಳಿಗೆ ಹೋಗುತ್ತೆ. ಆ ಥರ್ಮಲ್ ಪ್ಲಾಂಟ್ ಸುತ್ತಮುತ್ತಲ ಇರೋ ಜನರ ಜೀವನ, ಕಾಡಿನಿಂದ ಕಲ್ಲಿದ್ದಲನ್ನು ತೆಗೆದುಕೊಂಡು ಬರುವಂಥದ್ದು, ಅಲ್ಲಿ ಮೈನಿಂಗ್ ಆಗಬೇಕು, ಅದು ಇಲ್ಲಿಗೆ ಬರಬೇಕು. ಇಷ್ಟೆಲ್ಲ ಆದ ಮೇಲೆ ನಮ್ಮ ಮನೆಗೆ, ನಮ್ಮ ಬೆಂಗಳೂರಿಗೂ ಇರ್ಬೋದು, ನಮ್ಮ ಕಕ್ಕಿಂಜೆಗೆ ಬರುವಂಥದ್ದು ಇಲ್ಲಿ ನಮ್ಗೆ ಗೊತ್ತಾಗಲ್ಲ, ವೈರಲ್ಲಿ ಬರ್ತದೆ, ಚೆನ್ನಾಗಿ ಅನ್ಸುತ್ತೆ, ಯಾವುದೇ ಹೊಗೆ ಇಲ್ಲ, ಲೈಟ್ ಹಾಕೊಂಡ್ಬಿಡ್ತೀವಿ. ಆದರೆ ಅದು ಎಷ್ಟು ಪೊಲ್ಯೂಷನ್ ಇದೆ. ಆ ಎಲೆಕ್ಟ್ರಿಸಿಟಿಯಿಂದ ನಾವು ಕಾಗದ ತಯಾರು ಮಾಡೋದಕ್ಕೆ ಎಲೆಕ್ಟ್ರಿಸಿಟಿ ಬೇಕು, ನೀರು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಬೇಕು, ಅದರಿಂದ ಕೆಮಿಕಲ್ಗಳು ಎಷ್ಟು ಪ್ರಮಾಣದಲ್ಲಿ ನೀರನ್ನು ಹಾಳು ಮಾಡ್ತಾ ಇದೆ. ಆ ಕಾಗದವನ್ನು ನಾವು ತೆಗೆದುಕೊಂಡು ಬರ್ತೀವಿ, ಕಾಗದವನ್ನು ಉಪಯೋಗಿಸ್ತೀವಿ. ನಾನು ಆಮೇಲೆ ಬಹಳ ಯೋಚನೆ ಮಾಡಿದೆ, ಕಾಗದ ಇಕೋ ಫ್ರೆಂಡ್ಲಿ ಅನ್ಲಿಕ್ಕೆ ಕಾರಣ ಏನು ಅಂತಂದ್ರೆ, ಕಾಗದದಿಂದ ಗೊಬ್ಬರ ಆಗಬಹುದು. ಗೊಬ್ಬರದಲ್ಲಿ ಕಾಗದ ಹಾಕಿಬಿಟ್ಟು ಅದು ಸ್ವಲ್ಪ ಡ್ರೈ ಆಗಕ್ಕೆ ಉಪಯೋಗಿಸ್ತಾರೆ. ನಾವು ಕಂಪೋಸ್ಟಿಂಗ್ ಮಾಡುವಾಗಲೂ ಮನೆಯಲ್ಲೇ ಕಂಪೋಸ್ಟಿಂಗ್ ಗೊಬ್ಬರ ಮಾಡುವಾಗ ಒಣಗಿದ ಎಲೆ ಸಿಗಲ್ಲ ನಮಗೆ ಬೆಂಗಳೂರಿನಲ್ಲಿ ಎಲ್ಲದಕ್ಕೂ ಒದ್ದಾಟನೇ, ಒಣಗಿದ ಎಲೆ ಸಿಗಲ್ಲ. ಅವಾಗ ಕಾಗದವನ್ನು ಹರಿದು ಅದಕ್ಕೆ ಹಾಕ್ತಾರೆ. ಅವಾಗ ಈ ಗೊಬ್ಬರ ಮಾಡಲಿಕ್ಕೆ ಅನುಕೂಲ ಆಗತ್ತೆ. ಈ ಗೊಬ್ಬರ ಮಾಡೋದು ಇವೆಲ್ಲನೂ ನಾವು ಇತ್ತೀಚಿನ ದಿನದಲ್ಲೇ ಕಲ್ಕೊಂಡಿರೋರು. ನಗರದವರೆಲ್ಲ ಸ್ವಲ್ಪ ಕಸ ಮಾಡಬಾರ್ದು ಅಂದ್ರೆ ಗೊಬ್ಬರ ಮಾಡೋದು ನಾವೇ ಕಲ್ಕೊಳ್ಬೇಕಾಗತ್ತೆ, ಮನೆಯ ಕಸವನ್ನು ಎಲ್ಲಿ ಕಳಿಸೋದು ಅಂತ. ಕಾಗದ ಗೊಬ್ಬರಕ್ಕೆ ಹೋಗತ್ತೆ ಅಂತ. ಆದ್ರೆ ನಾವು ಕೈ ಒರೆಸಿರೋ ಕಾಗದವನ್ನು ಗೊಬ್ಬರ ಮಾಡೋರು ಯಾರಿದ್ದಾರೆ? ನಾವು ಅದು ಅಡಕೆ ತಟ್ಟೆ ಇರ್ಬೋದು, ಕಾಗದದ ಪ್ಲೇಟ್ ಇರ್ಬೋದು, ನಾವು ಕಾಗದದ ಲೋಟ ಇರ್ಬೋದು. ಕಾಗದದ ಲೋಟದಲ್ಲಿ ಮತ್ತೆ ಒಂದು ಮೈಕ್ರೋ ಪ್ಲಾಸ್ಟಿಕ್ಕಿನ ಒಳಗಡೆ ಒಂದು ಲೇಯರ್ ಇರ್ತದೆ, ನಾವು ಕುಡಿದು ಬಿಸಾಕಿದ್ದು. ಹಾಗೆ ನೋಡಿದ್ರೆ ನಾನು ಎಷ್ಟೋ ಸಲ ಅನ್ಸುತ್ತೆ, ಪ್ಲಾಸ್ಟಿಕ್ ಬಿಸಾಕಿದ್ರೆ ಪ್ಲಾಸ್ಟಿಕ್ ಎಲ್ಲೋ ಯಾರೋ ಒಬ್ರು ಹಿಡ್ಕೊಂಡ್ಬಿಟ್ಟು ರೀಸೈಕಲ್ ಮಾಡ್ಬೋದು. ಆದ್ರೆ ಈ ಪ್ಲಾಸ್ಟಿಕ್ಕಿನ ಒಂದು ಲೇಯರ್ ಇರುವಂತಹ ಕಾಗದದ ಲೋಟ ಬಿಸಾಕಿದ್ರೆ ಅತ್ತಗೆ ಗೊಬ್ಬರವೂ ಆಗಲ್ಲ, ಇನ್ನೊಂದು ಕಡೆ ಅದು ರೀಸೈಕಲ್ಲು ಆಗಲ್ಲ. ಇದ್ರ ಎಲ್ಲದರ ಬಗ್ಗೆ ಇವೆಲ್ಲ ಸಣ್ಣ ಸಣ್ಣ ವಿಷಯಗಳು. ನಮಗೆ ದೊಡ್ಡ ದೊಡ್ಡ ವಿಷಯಗಳನ್ನು ಮಾಡೋಕ್ಕಾದಾಗ ಸಣ್ಣ ವಿಷಯಗಳ ಬಗ್ಗೆ ಅದಕ್ಕೂ ವೈದ್ಯರು ಬರಬೇಕಾ? ಸಣ್ಣ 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 ನಮ್ಮ ಒಂದಿಷ್ಟು ಯೋಚನೆ ಮಾಡೋದು ಸರಿಯಾಗಿ ಕಾಮನ್ ಸೆನ್ಸನ್ನು ಬಳಸೋಕ್ಕೂ ಇವತ್ತು ನಾವು ಅದಕ್ಕೊಂದು ಮತ್ತೊಂದು ಶಾಲೆಯನ್ನು ಕಟ್ಟಬೇಕಾ, ಅದಕ್ಕೆ ಮತ್ತೊಂದಿಷ್ಟು ಸಿಮೆಂಟ್ಗಳನ್ನು ಸುರಿಬೇಕಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು. ನನಗನ್ಸುತ್ತೆ ಇದನ್ನೇ ಈ ದೃಷ್ಟಿಯಿಂದ ಅದಮ್ಯ ಚೇತನ ಯಾವಾಗ ನಾವು ನಮ್ಮ ಅಡುಗೆ ಮನೆಯಿಂದನೂ ಏನು ಕಡಿಮೆ ಕಸ ಹೋಗ್ತಾ ಇರಲಿಲ್ಲ. ಅದಮ್ಯ ಚೇತನದ ಅಡುಗೆ ಮನೆಯಿಂದ ದಿನಕ್ಕೆ 50,000 ಅಡುಗೆ ಆದಾಗ ನಮ್ಮ ಅಡುಗೆ ಮನೆಯಿಂದನೂ ಒಂದು 400ರಿಂದ 500 kg ಕಸ ದಿನ ಹೋಗೋದು. ತರಕಾರಿ ಸಿಪ್ಪೆ ಹೋಗೋದು, ಕಾಗದಗಳ ತುಂಡುಗಳು ಹೋಗುವಂಥದ್ದು, ಮೆಟಲ್ಗಳು ಪೀಸ್ಗಳು, ಪಿನ್ನು, ಸ್ಟೆಪ್ಲರ್ ಪಿನ್ನುಗಳು, ಹೀಗೆ ತೆಂಗಿನ ಚಿಪ್ಪು, ಈ ಥರ ನಮಗೆ ಒಂದು 400 kgಯಲ್ಲಿ ಇದೆಲ್ಲ ಕಸಗಳಿತ್ತು ಅಡುಗೆ ಮನೆ ಕಸದಲ್ಲೇ. ನಮ್ಮ ಮನೆಯಲ್ಲಿ ನೋಡಿದ್ರು ನನ್ನ ಮನೆಯಲ್ಲೂ ಅದೇ ಥರ ಕಸದ ಬುಟ್ಟಿಯಲ್ಲಿ ಎಲ್ಲ ಸೇರಿಸಿ ಎಲ್ಲ ಹಾಕೋದು. ಕೊನೆಗೆ ತಟ್ಟೆಯಲ್ಲಿ ಬಿಟ್ಟಿರೋದು, ನೆಲದ ಮೇಲೆ ಬಿದ್ದಿರೋ ಅನ್ನ. ಯಾವಾಗ ಈ ಕಸದ ಬಗ್ಗೆ ಚರ್ಚೆ ಶುರು ಆಯಿತು, ಇದು ಸುಮಾರು ಒಂದು 16 ವರ್ಷದ ಹಿಂದೆ ನಾವು ಯೋಚನೆ ಮಾಡಿದ್ವಿ, ಅಡುಗೆ ಮನೆ ಇದೆ ಅದು ಒಂದು ರೀತಿಯ ಪಾಠಶಾಲೆ, ಪಾಕಶಾಲೆ, ಪಾಠಶಾಲೆ ಅಂತ ಹೇಳ್ತೀವಿ, ತಾಯಿಯೇ ಮೊದಲ ಗುರು ಅಂತ ಹೇಳ್ತೀವಿ. ಆದರೆ ಅತಿ ಹೆಚ್ಚು ಕಸ ಮನೆಯಿಂದ ಎಲ್ಲಿಗೆ ಹೋಗುತ್ತೆ ಅಂದರೆ ಅಡುಗೆ ಮನೆಯಿಂದ ಹೋಗುತ್ತೆ. ಇದ್ರ ಬಗ್ಗೆ ಯಾಕೆ ಯೋಚನೆ ಮಾಡಬಾರ್ದು? ಒಂದು ಕಡೆ ತಾಯಿಯಾದವಳು ಒಳ್ಳೆಯ ಆಹಾರವನ್ನು ಕೊಡಬೇಕು, ಒಳ್ಳೆ ಅಡುಗೆ ಮಾಡಿಕೊಡ್ಬೇಕು. ಅದ್ರ ಬಗ್ಗೆನೂ ಡಾಕ್ಟರ್ಗಳು ಹೇಳ್ತಾ ಇರ್ತಾರೆ, ಮೊದಲನೇ ಔಷಧಿನೇ ನಿಮ್ಮ ಊಟದಲ್ಲೇ ಔಷಧಿ ಇದೆ ಅಂತ. ಮೊದಲನೇದೇ ಅದನ್ನು ನಾವು ಕೇಳಿಸ್ಕೊಳ್ಳಲ್ಲ. ಭಾಳ ಸಲ ಡಾಕ್ಟರ್ಸ್ ಹೇಳಿದ್ದೆಲ್ಲ ಕೇಳಿಸ್ಕೊಳ್ಳಲ್ಲ, ಯಾಕೆಂದ್ರೆ ಅವ್ರ ಔಷಧಿ ಯಾವ್ದು ಬರೆದು ಕೊಡ್ತಾರೆ ಅದು ಒಂದೇ ಬಿಟ್ಟರೆ ಕೇಳಿಸ್ಕೊಳ್ಳಲ್ಲ. ಊಟವನ್ನು ಸರಿಯಾಗಿ ಮಾಡಬೇಕು. ಊಟದಲ್ಲಿ ಬಹಳ ವಿಷ ಸೇರ್ಕೊಂಡ್ಬಿಟ್ಟಿದೆ ಇವತ್ತು. ಬೇರೆ ಬೇರೆ ಥರದ ಬಣ್ಣಗಳು ಬೇಕಾಗಿದೆಯಾ, ಇವೆಲ್ಲ ಒಂದು ಪ್ರಶ್ನೆ. ಆದರೆ ಅಡುಗೆ ಮಾಡೋದಕ್ಕೆ ಉಪಯೋಗಿಸುವಂಥ ಇಂಧನ ನಾನೇನು ಬಳಸ್ತಾ ಇದ್ದೀನಿ, ಅದಕ್ಕೆ ಬಳಸಿರೋ ನೀರು ಎಲ್ಲಿಂದ ಬರ್ತದೆ, ನಾನು ಬಳಸಿ ಆದ್ಮೇಲೆ ಅದು ಎಲ್ಲಿಗೆ ಹೋಗುತ್ತೆ, ನೀರು ಕಡಿಮೆ ಬಳಸೋದಕ್ಕೆ ನಾನೇನು ಮಾಡ್ಬೋದು, ಈ ಥರದ ಸಂಗತಿಗಳು ತಾಯಿ ಆದವರು ತಂದೆ ಆದವರು ಸಹ ಮನೆ ಯಜಮಾನರನ್ನು ಯೋಚನೆ ಮಾಡಬೇಕಾಗಿದೆ. ಈಗ ಇಲ್ಲಾಂದ್ರೆ ನಾವು ಬರೀ ಯೋಚನೆ ಮಾಡೋದು LPG ಬೆಲೆ ಒಂದೇ. LPG ಬೆಲೆ ಜಾಸ್ತಿ ಆದಾಗ ಮಾತ್ರ ಅಡುಗೆ ಮನೆ ಕಡೆ ಸ್ವಲ್ಪ ನೋಡೋದು ಬಿಟ್ಟರೆ ನಮ್ಮ ಇಂಧನದ ಬಗ್ಗೆ ಯೋಚನೆ ಮಾಡಲ್ಲ, ನೀರಿನ ಬಗ್ಗೆ ಯೋಚನೆ ಮಾಡಲ್ಲ, ಕಸದ ಬಗ್ಗೆ ಅಂತೂ ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ಹೀಗಾಗಿ ಇದ್ರ ಬಗ್ಗೆ ಅದಮ್ಯ ಚೇತನ ತಲೆ ಕೆಡಿಸ್ಕೊಳಕ್ ಶುರು ಮಾಡಿದ್ವಿ.
ನಾವು ನಮ್ಮ ಅಡುಗೆ ಮನೆಯಲ್ಲೂ 50 LPG cylinder ಬಳಸ್ತಾ ಇದ್ವಿ. ಪೆಟ್ರೋಲಿಯಂ ಇಂಧನ ಇದು ಅದರ ಸಮಸ್ಯೆಗಳನ್ನ ನಾನೇನು ಕೋಲಿನ ಕಲ್ಲಿದ್ದಲಿನ ಸಮಸ್ಯೆ ಹೇಳಿದ್ನೋ, ಪೆಟ್ರೋಲಿಯಂ ಅದು ಅದೇ ಥರದ ಸಮಸ್ಯೆ ಇದೆ. ಭೂಮಿಯಲ್ಲಿ 3000ಕ್ಕಿಂತ ಹೆಚ್ಚು ಅಡಿಯಲ್ಲಿ ಕೊರೆದು ಕೊರೆದು ತೆಗೆದು ಬರುವಂಥದ್ದು. ಇನ್ನು ಅದನ್ನು ಪ್ರಾಸೆಸ್ ಮಾಡಿ LPG ಅದು ಬಾಟ್ಲಿಂಗ್ ಆಗಿ ಅಥವಾ ಪೈಪ್ ಲೈನಲ್ಲಿ ನಮ್ಮೂರು ತನಕ ಬರೋ ತನಕ ಬಹಳಷ್ಟು ಪರಿಸರ ಹಾನಿ ಮಾಡುವಂಥದ್ದೇ. ಮತ್ತೆ ಮರು ಉತ್ಪಾದನೆ ಮಾಡೋಕ್ಕಾಗತ್ತಾ? ನಮಗೆಲ್ಲ ಗೊತ್ತಿದೆ, ನಾವೆಲ್ಲರೂ ಶಾಲೆಯಲ್ಲಿ ಓದಿದ್ದೀವಿ, ಕಾಲೇಜಲ್ಲಿ ಓದಿದ್ದೀವಿ. ಮತ್ತೆ ಈ ಪಳೆಯುಳಿಕೆಗಳು ಅಂದರೆ ಡೀಸೆಲ್ ಪೆಟ್ರೋಲ್ ಮತ್ತೆ ತಯಾರಾಗಬೇಕು ಅಂತಂದರೆ ಇನ್ನೂ ಎಷ್ಟೋ ಲಕ್ಷ ವರ್ಷ ಬೇಕು. ಎಷ್ಟು ವರ್ಷ ಇನ್ನೂ ಇರುತ್ತೋ ಗೊತ್ತಿಲ್ಲ. ನಾವು ಉಪಯೋಗಿಸೋ ರೀತಿಯಲ್ಲಾದರೆ ಇನ್ನೊಂದು 20 ವರ್ಷ ಖಾಲಿ ಆಗುತ್ತೋ, ಮುಂದೆ ಏನಾಗುತ್ತೆ, ಈ ಪ್ರಶ್ನೆಯ ಚಿಹ್ನೆ ಜೊತೆಗೆ ನಾವು ಹೋಗ್ಬಿಡ್ತೀವಿ. ಆದರೆ ಮುಂದಿನ ಪೀಳಿಗೆಗೆ ಏನನ್ನ ಕೊಟ್ಟು ಹೋಗ್ತೀವಿ ಅನ್ನೋದ್ರ ಬಗ್ಗೆನೂ ನಾವು ಯೋಚನೆ ಮಾಡಬೇಕು. ಒಂದು ಕಡೆ ಉತ್ತಮ ವಿಚಾರಗಳನ್ನು ಬಿಟ್ಟು ಕೊಡ್ತಾ ಇಲ್ಲ, ಬಿಟ್ಟು ಹೋಗ್ತಾ ಇಲ್ಲ, ಇನ್ನೊಂದು ಕಡೆ ಉತ್ತಮವಾದ ಒಂದು ಪರಿಸರವನ್ನು ಬಿಟ್ಟು ಹೋಗದೆ ಇರುವಂಗೆ ಆಗ್ತಾ ಇದೆಯಾ ಅನ್ನೋದು, ಅದರಲ್ಲೂ ಪಶ್ಚಿಮ ಘಟ್ಟದ ಮಧ್ಯಭಾಗದಲ್ಲಿ ನಾವು ನಿಂತಿರುವಂಥವ್ರು ನಾವೆಲ್ಲರೂ ಯೋಚನೆ ಮಾಡಬೇಕು. ನಾವು ಖಂಡಿತವಾಗಿಯೂ ಬೆಂಗಳೂರಿನಲ್ಲಿರೋರ್ನ, ದೆಹಲಿಯಲ್ಲಿರೋರ್ನ ಅವರ ಪರಿಸ್ಥಿತಿ ಏನಾಗಿದೆ ನಮ್ಗೆ ಗೊತ್ತಿದೆ. ದೆಹಲಿಯಲ್ಲಿರೋರು ಇವತ್ತು ಉಸಿರಾಡೋದಕ್ಕೂ ಒದ್ದಾಡ್ತಾ ಇದ್ದಾರೆ. ಮೊದಲು ಏರ್ ಕಂಡೀಷನ್ ಬಂತು, ಈಗ ಏರ್ ಪ್ಯೂರಿಫೈಯರ್. ಪ್ರತಿ ರೂಮಿನಲ್ಲಿ ಎರಡೆರಡು ಡಬ್ಬಗಳು, ಒಂದು ಏರ್ ಕಂಡೀಷನರ್ ಡಬ್ಬ ಇದೆ. ನನ್ನ ಮಗಳು ದೆಹಲಿಯಲ್ಲೇ ಇರ್ತಾಳೆ, ನಾನು ಮೊನ್ನೆ ತಾನೇ ಅವಳ ಮನೆಗೆ ಹೋಗಿ ಬಂದೆ. ಅವಳಿಗೂ ಇದೆಲ್ಲ ವಿಷಯ ಗೊತ್ತಿದೆ, ಯಾಕಂದ್ರೆ ನಾವು ಮನೆಯಲ್ಲೂ ಇದೇ ವಿಷಯ ಮಾತಾಡ್ತಾ ಇದ್ರು. ಅವಳು ಹೇಳೋದು, ಅಮ್ಮ ಈಗ ಏರ್ ಪ್ಯೂರಿಫೈ ಇರಲಿಲ್ಲ ಅಂದ್ರೆ ಇಲ್ಲಿ ಇರಕ್ಕಾಗಲ್ಲ, ನನಗಿಲ್ಲಿ ಬದುಕಕ್ಕಾಗಲ್ಲ. ಯಾಕಂದ್ರೆ ಏರ್ ಕ್ವಾಲಿಟಿ ಇಂಡೆಕ್ಸ್ ಅಂತ AQI ಅಂತ ನೀವು ಪೇಪರಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿರೋರ್ಗೆ ಅದೃಷ್ಟವಶಾತ್ ನಿಮಗೆ ಆ ಸಮಸ್ಯೆ ಇಲ್ಲ. ಏರ್ ಕ್ವಾಲಿಟಿ ಇಂಡೆಕ್ಸ್ ಅದು ಸಾಮಾನ್ಯವಾಗಿ ಇರಬೇಕಾಗಿದ್ದು 30 ಅಥವಾ 40ಕ್ಕಿಂತ ಕಡಿಮೆ, 40 ಯೂನಿಟ್ಗಿಂತ ಕಡಿಮೆ, PPM ಅಂತ ಹೇಳ್ತಾರೆ. 40 PPMಗಿಂತ ಕಡಿಮೆ ಇರಬೇಕು. ಇಲ್ಲೆಲ್ಲ 20 ಇದೆಯೋ 10 ಇದೆಯೋ, ಇನ್ನೂ ಕಡಿಮೆ. ಇಲ್ಲೆಲ್ಲ 20 ಇರ್ತದೆ, 15 ಇರುತ್ತೆ. ಬೆಂಗಳೂರಿನಲ್ಲಿ 70 80, ಅದು ಒಂದು ಗ್ರೀನ್ ಸಿಟಿ ಅಂತ ಹೆಸರು ಮಾಡಿರುವಂಥದ್ದು. ಹಸಿರು ಬೆಂಗಳೂರಿನಲ್ಲಿ 70 80 ಇದೆ. ದೆಹಲಿಯಲ್ಲಿ ಸಾಮಾನ್ಯವಾಗಿಯೇ 300 400 ಇರುತ್ತೆ. ಅದು ಈಗ 1200ಕ್ಕೆ ಹೋಗಿತ್ತಂತೆ. ಅಲ್ಲಿ ಆ ಮೀಟರಲ್ಲಿ 1000 ದಾಟಿಲ್ಲ, 999 ಅಷ್ಟೇ ತೋರಿಸುತ್ತೆ. ಅದನ್ನು ದಾಟಿ ಹೋದ್ಮೇಲೆ ಗೊತ್ತಿರಲಿಲ್ಲ. ಆಮೇಲೆ ಯಾವುದೋ ಬೇರೆ ವಿದೇಶದ ಒಂದು ಎಂಬಸಿಯಲ್ಲಿ ಅವರದೊಂದು ಬೇರೆ ಎಕ್ವಿಪ್ಮೆಂಟ್ ತಂದಿದ್ರಂತೆ, ಅದರಿಂದ ಗೊತ್ತಾಯ್ತಂತೆ 1200 PPM ಅಷ್ಟು ಏರ್ ಕ್ವಾಲಿಟಿ ಇಂಡೆಕ್ಸ್ ಇದೆ ದೆಹಲಿಯಲ್ಲಿದೆ. ಹೀಗಾಗಿ ನನಗನ್ಸುತ್ತೆ ಒಂಥರ ನಮ್ಮ ಬದುಕಿನ ಜೀವನ ಶೈಲಿ ಏನಿದೆ ಇವತ್ತು ಅಂದರೆ, ನಾವು ಎಷ್ಟು ಈ ಥರದ ಏರ್ ಪ್ಯೂರಿಫೈಯರು, ಏರ್ ಕಂಡೀಷ್ನರು, ಲೈಟ್ಗಳನ್ನು ಎಷ್ಟು ಬಳಸಿದಂಗೆ ಹೆಚ್ಚೆಚ್ಚು ನಮ್ಮನ್ನೇ ನಾವು ಕಂದಕದಲ್ಲಿ ತಳ್ತಾ ಇದ್ದೀವಿ. ಆ ದೃಷ್ಟಿಯಿಂದ ಎಲ್ಲಿ ಪ್ರಾರಂಭ ಮಾಡೋದು, ಸಾಮಾನ್ಯರು ಎಲ್ಲಿಂದ ಪ್ರಾರಂಭ ಮಾಡೋದು ಅಂತ ಯೋಚನೆ ಮಾಡಿದಾಗ ನಾವೊಂದು ಸಣ್ಣ ವಿಧಾನದಿಂದ ಪ್ರಾರಂಭ ಮಾಡಿದ್ವಿ. ಬೆಳೀತಾ ಇದ್ದ ತಕ್ಷಣ ನಮಗಂತೂ ಎಲ್ಲ ಇಲ್ಲೂ ಬಹುಶಃ ಹಾಲೆಲ್ಲ ಪ್ಯಾಕೆಟಲ್ಲೇ ಬರುತ್ತೆ ಅನ್ಕೊಂಡಿದ್ದೀನಿ. ನಾವು ಬೆಂಗಳೂರಿಗಂತೂ ಪ್ಯಾಕೆಟ್ ಬಿಟ್ಟು ಬೇರೆ ದಾರಿ ಪರ್ಯಾಯವೇ ಇಲ್ಲ. ಎದ್ದ ತಕ್ಷಣ ಹಾಲಿನ ಪ್ಯಾಕೆಟ್ ಕತ್ತರಿಸಲೇಬೇಕು.
ಹೀಗೆ ಕತ್ತರಿಸಿದ್ರೆ ಬೆಂಗಳೂರಿನಲ್ಲಿ ಒಂದು 30 ಲಕ್ಷ ತುಂಡುಗಳು ಪ್ರತಿದಿನ ಹೋಗುತ್ತೆ. ಹೀಗೆ ಕತ್ತರಿಸೋ ಬದಲಿಗೆ ಹೀಗೆ ಯಾಕೆ ಕತ್ತರಿಸಬಾರ್ದು? ಸಣ್ಣ ಬದಲಾವಣೆ, ಹೀಗಿರೋದು ಹೀಗೆ ಕತ್ತರಿಸಿದ್ರೆ ಆ ಸಣ್ಣ ತುಂಡು ಬೇರ್ಪಡೆ ಆಗಲ್ಲ. ಎಷ್ಟು? ಒಂದು ದಿನ ಒಂದು ಊರಿನಿಂದ 30 ಲಕ್ಷ ತುಂಡು, ಬರೀ ಹಾಲು ಮೊಸರು. ಇನ್ನು ಹಾಲು, ಉಪ್ಪು, ಬೇರೆ ಎಲ್ಲ ಸಕ್ಕರೆ ಈ ಎಲ್ಲ ಸೇರಿಸಿದ್ರೆ ಸುಮಾರು 50 ಲಕ್ಷ ಆಗ್ಬೋದು. ಹೀಗೆ ಕತ್ತರಿಸಿದ್ರೆ ಹೀಗೆ ಮತ್ತು ಉಳಿಯತ್ತಲ್ಲ ಪ್ಲಾಸ್ಟಿಕ್ಕು ಅಂತಂದ್ರೆ, ಈ ಪ್ಲಾಸ್ಟಿಕ್ ಉಳಿದಿದ್ದು ಯಾರಾದ್ರೂ ಮಹಾನುಭಾವರು ಹಿಡಿದು ರೀಸೈಕಲ್ ಕಳಿಸ್ತಾರೆ. ಆದ್ರೆ ಈ ತುಂಡು ಯಾರ ಕೈಗೂ ಸಿಗಲ್ಲ. ಅದು ಯಾರ ಕೈಗೆ ಸಿಗುತ್ತೆ? ಭೂಮಿ ತಾಯಿ ಕೈಗೆ ಸಿಗುತ್ತೆ, ಇಲ್ಲ ಅಂತಂದ್ರೆ ನೀರಿಗೆ ಸಿಗುತ್ತೆ. ಅಲ್ಲಿ ಅದು ಸಣ್ಣ ಪ್ಲಾಸ್ಟಿಕ್ ಆಗಿ ವಾಪಸ್ ನಮ್ಮ ಆಹಾರದಲ್ಲೇ ಬರ್ತಾ ಇದೆ. ಡಾಕ್ಟರ್ ಹೇಳ್ತಾರೆ ಇತ್ತೀಚೆಗೆ ತಾಯಿ ಹಾಲಿನಲ್ಲೂ ಈ ಮೈಕ್ರೋ ಪ್ಲಾಸ್ಟಿಕ್ ಸೇರಿದೆ ಅಂತೇಳಿ ವೈದ್ಯರು ಹೇಳ್ತಾ ಇದ್ದಾರೆ. ಉಪ್ಪಿನಲ್ಲಿದೆ, ಸೊಪ್ಪಿನಲ್ಲಿದೆ, ಇದು ವಾಪಸ್ ನಮಗೆ ಬರ್ತಾ ಇದೆ. ನಮ್ಮ ಬೆಂಗಳೂರಿನ ಅಥವಾ ನಗರ ಪ್ರದೇಶದ ಬರುವಂಥವ್ರು ರಸ್ತೆ ಬದಿಯಲ್ಲಿ ಸಣ್ಣ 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 ಪ್ಲಾಸ್ಟಿಕ್ ತುಂಡುಗಳನ್ನ ಬಿಸಾಕಿದ್ದನ್ನು ನೋಡ್ತಾ ಇದ್ದಾಗ ನಾನು ಹೇಳಿದೆ, ಅವ್ರು ಅಲ್ಲಿಂದ ಬಂದಿಲ್ಲಿ ನೋಡಕ್ ಬಂದಿದಾರೋ ಹಾಳು ಮಾಡಕ್ ಬರ್ತಾ ಇದ್ದಾರೋ ಅನ್ನೋದನ್ನು ನಾವೀಗ ಯೋಚನೆ ಮಾಡಬೇಕು, ಅವ್ರಿಗೆ ಬುದ್ಧಿ ಹೇಳಬೇಕು. ಈ ಸಂಗತಿಗಳನ್ನ ನಾವು ತಿಳ್ಕೊಳ್ಳುವಂತ ಅವಶ್ಯಕತೆ ಇದೆ. ಮೈಕ್ರೋ ಪ್ಲಾಸ್ಟಿಕ್ ಬಗ್ಗೆ, ಏರ್ ಕ್ವಾಲಿಟಿ ಇಂಡೆಕ್ಸ್ ಬಗ್ಗೆ, ಕಾಗದ ಹೇಗೆ ತಯಾರಾಗತ್ತೆ, ನಮ್ಮ ಎಲೆಕ್ಟ್ರಿಸಿಟಿ ಹೇಗೆ ತಯಾರಾಗತ್ತೆ, ಇವೆಲ್ಲವೂ ಸಾಮಾನ್ಯ ಜ್ಞಾನಗಳು, ಅದು ಮಾಡಬೇಕು. ಜೊತೆಗೆ ನಮ್ಮ ಬದಲಾವಣೆ ಏನು? ನನ್ನ ಬಾಟ್ಲಿ ನಾವು ಜೊತೆಗೆ ತಗೊಂಡು ಬರ್ತೀವಿ, ನಾವು ನೀರಿನ ಬಾಟ್ಲಿ ನಾವು ತಗೊಂಡು ಬರೋಣ ಅಷ್ಟೇ. ಇಲ್ಲಾಂದ್ರೆ ಯಾವ ಕಾರ್ಯಕ್ರಮಕ್ಕೆ ಹೋಗಿ ಸ್ಟೇಜ್ ಮೇಲೆ ಪ್ಲಾಸ್ಟಿಕ್ ಬಾಟ್ಲಿಗಳು ಇಲ್ಲೇನು ಕೂತಿರ್ತಾರೆ ಅದನ್ನ ಎಲ್ಲರೂ ಅಲ್ಲಿ ಕೂತಿರೋರು ಅದನ್ನೇ ಕಾಪಿ ಮಾಡ್ತಾರೆ. ಯಾಕಂದ್ರೆ ಇಲ್ಲಿ ಕೂತಿರೋರೆಲ್ಲ ದೊಡ್ಡವರು ಅಂತ ಒಂದು ಭಾವನೆ ಆ ಕಡೆ ಕೂತಿರೋರ್ಗೆ. ಆದ್ರೆ ನಾವು ದೊಡ್ಡವರು ಇರೋರು ನಾವೇ ಈ ತರ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಅನ್ನು ಬಳಸಿಬಿಟ್ರೆ ನಮಗೆ ಹೇಳುವಂತ ನೈತಿಕತೆ ಉಳಿಯಲ್ಲ. ಒಂದು ಬಾಟ್ಲಿ ನಮ್ಮ ಜೊತೆಗೆ ತಗೊಂಡು ಹೋಗ್ಬೋದು. ನಾವು ಬಹಳಷ್ಟು ಎಲ್ಲ ಸಂಗತಿಗಳನ್ನು ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೂ ಅದು ಒಂದು ಸೇವೆ. ನಾವು ಯಾವುದೇ ಕಾರ್ಯಕ್ರಮಕ್ಕೆ ಹೋದಾಗ ನಮ್ಮ ನೀರಿನ ಬಾಟ್ಲಿ ನಾವು ತಗೊಂಡು ಹೋಗೋಣ. ಪ್ಲಾಸ್ಟಿಕ್ ಕವರ್ ಓಪನ್ ಮಾಡುವಾಗ ಸಣ್ಣ ತುಂಡು ಬೇರ್ಪಡೆ ಮಾಡೋದು ಬೇಡ. ಈ ತರ ಸಣ್ಣ ಸಣ್ಣ ಬದಲಾವಣೆಗಳನ್ನ ಮಾಡ್ತಾ ನಮ್ಮ ಮನೆಯಿಂದ ಕಸ ಹೋಗದೆ ಇರುವಂಗೆ ನೋಡ್ಕೊಳ್ಳೋಣ. ಇಲ್ಲಿ ಆಸ್ಪತ್ರೆ ಕಸನೇ ಮ್ಯಾನೇಜ್ ಮಾಡೋಕ್ಕಾದಾಗ ನಮ್ಮ ಮನೆ ಕಸ ನಮಗೆ ಮ್ಯಾನೇಜ್ ಮಾಡೋಕ್ಕಾಗಲ್ವಾ? ನಮ್ಮ ಅದಮ್ಯ ಚೇತನದ ಕಸದ ಬಗ್ಗೆ ನಾವು ಅದೇ ಥರ ಯೋಚನೆ ಮಾಡಿದ್ವಿ. 15 ದಿನದಲ್ಲಿ ನಾವು ಇವತ್ತು ಅಂದ್ರೆ ಅವಾಗಿನಿಂದ 2011ರಿಂದ ಇವತ್ತಿನವರೆಗೆ ಅದಮ್ಯ ಚೇತನದಿಂದ ನಾವು ಯಾರು ದಿನಕ್ಕೆ 300-400 ಕೆಜಿ ಕಸ ಕೊಡ್ತಾ ಇದ್ವೋ, ಇವತ್ತು ಬೆಂಗಳೂರು ಮಹಾನಗರ ಪಾಲಿಕೆಗೆ ನಾವು ಯಾವುದೇ ಕಸವನ್ನ ಅವತ್ತಿಂದ ಇವತ್ತಿನವರೆಗೆ ಕೊಟ್ಟಿಲ್ಲ. ನಾವು ಬರೀ ಊಟ ಕೊಡ್ತೀವಿ. BBMP ಅವರು ಬಂದ್ರೆ ನಾವು ಹೇಳಿದ್ವಿ, ಬೇಕಾದ್ರೆ ಊಟ ಮಾಡ್ಕೊಂಡು ಹೋಗಿ, ನಮ್ಮ ಹತ್ರ ಕೊಡೋಕೆ ನಿಮ್ಮ ಹತ್ರ ಕಸ ಇಲ್ಲ, ನೀವು ತಳ್ಳೋ ಗಾಡಿಯವ್ರಿಗೆ ನಮ್ಮ ಹತ್ರ ಕಸ ಇಲ್ಲ. ಅದೇ ರೀತಿ LPG ಬಳಕೆಯ ಬಗ್ಗೆನೂ ನಾನು ಹೇಳ್ತಾ ಇದ್ದೆ. ಒಂದು ಕಡೆ ನಮಗೆ ಗೊತ್ತಿದೆ ಪೆಟ್ರೋಲಿಯಂ ಇಂಧನ ಬಳಸಬಾರ್ದು ಅಂತ, ಆದ್ರೆ ನಮ್ಮ ಆಹಾರ ಮತ್ತು ವಿಹಾರ, ನಾವು ಬಂದಿರೋ ಗಾಡಿಗಳಿರ್ಬೋದು, ನಮ್ಮೆಲ್ಲರ ಮನೆಗಳು, ಇವತ್ತಿಗೂ ನನ್ನ ಮನೆಯಲ್ಲೂ ನಾನು LPGನೇ ಬಳಸೋದು. ಪರ್ಯಾಯ ಇಲ್ವಾ ಅಂತ ಹುಡುಕಿದ್ವಿ. ಅದೃಷ್ಟವಶಾತ್ ನಮ್ಮ ಬಹಳಷ್ಟು ಜನ ಪರಿಸರವಾದಿಗಳು ಇರ್ಬೋದು, ವಿಜ್ಞಾನಿಗಳು ಪರ್ಯಾಯಗಳನ್ನು ಕಂಡು ಹಿಡಿದಿದ್ದಾರೆ. ಆ ಪರ್ಯಾಯಗಳನ್ನು ಬಳಸಿ 2009ರಿಂದ ಇಲ್ಲಿವರೆಗೆ ಅದಮ್ಯ ಚೇತನದಿಂದ ಯಾವುದೇ ಒಂದು LPG ಸಿಲಿಂಡರ್ನು ನಾವು ಒಳಗಡೆ ಬಿಟ್ಟಿಲ್ಲ. ಯಾವ ಅಡುಗೆ ಮನೆಯಲ್ಲಿ 50 ಸಿಲಿಂಡರ್ ಬರ್ತಿತ್ತು ದಿನಕ್ಕೆ, ನಾವು LPG ಇಲ್ಲದೆ ಮಾಡ್ತಾ ಇದ್ದೀವಿ. ಇದರಿಂದ ಇರ್ಬೋದು, ಸೌದೆ ಅಲ್ಲ. ಯಾಕಂದ್ರೆ ನಾವು ಪ್ರತಿ ಭಾನುವಾರ ಗಿಡ ನೆಡೋರು, ಸೌದೆ ಬಳಸಿ ನಾವು ಒಮ್ಮೆನೂ ಅಡುಗೆ ಮಾಡಿಲ್ಲ. ಇಲ್ಲಿ ಅಷ್ಟು ಬಿಸಿಲು ಇನ್ನ ಭಾಗ್ಯ ನಮ್ಮ ಬೆಂಗಳೂರಿನವ್ರಿಗೆ ಇಲ್ಲ. ಹೀಗಾಗಿ ಸೋಲಾರ್ ಅಲ್ಲ, ಕಸದಿಂದ ತಯಾರಾಗಿರೋ ಬ್ರಿಕೆಟ್ ಮತ್ತು ಪೆಲೆಟ್ ಅನ್ನೇ ಬಳಸಿ ಇವತ್ತು ಅದಮ್ಯ ಚೇತನದಲ್ಲಿ ನಾವು ಅಡುಗೆ ಮಾಡ್ತಾ ಇದ್ದೀವಿ. ಅದರ ಬಗ್ಗೆ ಫಿಲ್ಮು ಇದೆ, ಯಾರು ಬೇಡ ಅಂತ ಬಿಸಾಕಿರ್ತಾರೋ ಆ ಕಸದಿಂದ ಬ್ರಿಕೆಟ್ಸ್ ಅಂತ ತಯಾರು ಮಾಡ್ತಾರೆ. ಆ ಬ್ರಿಕೆಟ್ಸ್ ಅನ್ನು ಬಳಸಿ ನಾವು ಅಡುಗೆ ಮಾಡೋಕ್ಕೆ ಸಾಧ್ಯ ಇದೆ ಅನ್ನೋದು ನಾವು ಕಂಡುಹಿಡಿದಿದ್ದಲ್ಲ, ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ, ನಾವು ಅದನ್ನು ಬಳಸ್ತಾ ಇದ್ದೀವಿ. ಈ ಥರದ ನಮ್ಮ ನಮ್ಮ ಜೀವನದಲ್ಲಿ ಎಷ್ಟು ಬದಲಾವಣೆ ಮಾಡೋಕ್ಕಾಗತ್ತೆ ಅನ್ನುವಂಥ ಬದಲಾವಣೆ ಮಾಡೋದ್ರಿಂದ ಎರಡು, ಒಂದು ಪರಿಸರ ಸರಿಯಾದರೆ, ನಮ್ಮ ಏರ್ ಕ್ವಾಲಿಟಿ ಇಂಡೆಕ್ಸ್ ಸರಿಯಾಗ್ಬಿಟ್ರೆ ಅರ್ಧ ನಮಗೆ ಯಾವ ಆಸ್ಪತ್ರೆಯೂ ಬೇಕಾಗಿಲ್ಲ. ನಾವು ಸುರಕ್ಷಿತವಾಗಿ ಡ್ರೈವ್ ಮಾಡಿಬಿಟ್ರೆ ಈ ಒಂದು ವ್ಯವಸ್ಥೆ ಉಪಯೋಗ ಬೇಕಾಗಿಲ್ಲ. ಆದರೆ ನಾನು ಪುರಂದರದಾಸರ ಮಾತನ್ನ ಹೇಳ್ತೀನಿ, ಯಾಕೆಂದ್ರೆ ಒಂದು ನೀವು ರಾಮಾಯಣ ಸತ್ಯ ಮಾಡಿದ್ದೀರಾ, ಮಹಾಭಾರತದ ಕೃಷ್ಣನ ಹೇಳಿದೆ, ಆದರೆ ಪುರಂದರದಾಸರದ ಮಾತೊಂದಿದೆ, ಯಾರಿಗೆ ಯಾರುಂಟು ಎರವಿನ ಸಂಸಾರ ಅಂಥೇಳಿ. ಆದ್ರೆ ಅದು ಮಾತ್ರ ಡಾಕ್ಟರ್ ಮುರಳಿ ಅವರು ಎಲ್ಲ ಸುಳ್ಳು ಮಾಡಿದ್ದು, ಯಾರಿಗೆ ಯಾರುಂಟಿಲ್ಲ, ನಾವು ನಿಮ್ಮ ಜೊತೆಗಿದ್ದೀವಿ ಅನ್ನೋದನ್ನ ಅವರು ಹೇಳಿದ್ದಾರೆ. ಆ ಒಂದು ಅಂತಹ ಜನ ಸಿಗೋದು ಬಹಳ ಕಡಿಮೆ. ಹೀಗಾಗಿ ಅಂಥವರು ಈ ಭಾಗದಲ್ಲಿ ಇಷ್ಟೊಂದು ಸುಸಜ್ಜಿತ ಆಸ್ಪತ್ರೆಯನ್ನ ನಿಜ ಅರ್ಥದಲ್ಲಿ ಗ್ಲೋಬಲ್, ಇಲ್ಲಾಂದ್ರೆ ಗ್ಲೋಬಲ್ ಗ್ಲೋಬಲ್ ಅಂತ ಎಲ್ಲರೂ ಇಂಟರ್ನ್ಯಾಷನಲ್ ಗ್ಲೋಬಲ್ ಅಂತ ಬೋರ್ಡ್ ಹಾಕೊಳ್ತಾರೆ, ಬರೀ ಇಕ್ವಿಪ್ಮೆಂಟ್ ಅಂದ್ರೆ ಗ್ಲೋಬಲ್ ಆಗಲ್ಲ. ಆ ಗ್ಲೋಬಲ್ ಪ್ರಾಡಕ್ಟ್ಸು ಇರಬೇಕು, ಕ್ವಾಲಿಟಿ ಕಾನ್ಷಿಯಸ್ನೆಸ್ಸು ಬೇಕು, ಪ್ರೊಸೆಸ್ಸು ಅದೇ ಥರ ಮಾಡಬೇಕು. ಈ ತುರ್ತು ಚಿಕಿತ್ಸೆ ಅಂತಂದ್ರೆ ಚಾಲಕ ತಕ್ಷಣ ಹೋಗಬೇಕು, ತಕ್ಷಣ ಕರ್ಕೊಂಡು ಹೋಗ್ಬೇಕು, ಎಲ್ಲೂನು ಒಂದು ಸೆಕೆಂಡ್ನಲ್ಲೂ ವ್ಯತ್ಯಾಸ ಮಾಡದೆ ಕೊಡುವಂತಹ ಒಂದು ವಿಧಾನ, ಆ ಪ್ರೊಸೆಸ್ಸನ್ನು ಅವರು ಡೆವಲಪ್ ಮಾಡ್ಕೊಂಡಿದ್ದಾರೆ. ಮಣಿಪಾಲ ಆಸ್ಪತ್ರೆ ಇವತ್ತು ಇಡೀ ಭಾರತದಲ್ಲೇನೆ ಹೆಸರು ಮಾಡಿರುವಂಥವ್ರು. ಅವರ ಒಂದು ಅನುಭವದ KMCಯ ಒಂದು ಅನುಭವದ ಆ ಜೊತೆಗಾರತನ ನಿಮಗೆ ಜೊತೆಗಾರರಾಗಿ ಬಂದಿದ್ದಾರೆ. ಹೀಗಾಗಿ ಕಕ್ಕಿಂಜೆಯ ಎಲ್ಲ ಜನರು ಇದರ ಪೂರ್ಣ ಲಾಭ ಪಡಿಬೇಕು, ಅವಶ್ಯಕತೆ ಇದ್ರೆ ಮಾತ್ರ. ಅಂತ ಅವಶ್ಯಕತೆ ಕಡಿಮೆ ಬರುವಂತಾಗಲಿ ಅಂತ ಹೇಳಿನೇ ನಾನು ಯಾವಾಗಲೂ ಆಸ್ಪತ್ರೆಯ ಉದ್ಘಾಟನೆ ಸಂದರ್ಭದಲ್ಲಿ ಜೊತೆಗೆ ಡಾಕ್ಟರ್ ಇರಬೇಕು, ಆದರೆ ಡಾಕ್ಟರ್ಗಳಿಗೆ ಕಡಿಮೆ ಕೆಲಸ ಕೊಡುವ ರೀತಿಯಲ್ಲಿ ನಾವು ಒಂದಿಷ್ಟು ಅದಕ್ಕೆ ಪೂರಕವಾಗಿ ಸಹಾಯವಾಗಿರಬೇಕು ಅಂತ ಹೇಳ್ತಾ, ಈ ಥರದ ಗ್ರಾಮೀಣ ಭಾಗದ ಈ ಕೇಂದ್ರಗಳು ಇಡೀ ದೇಶದ ನಮ್ಮ ಎಲ್ಲ ಗ್ರಾಮಗಳಿಗೆ ಒಂದು ಮಾದರಿಯಾಗಲಿ. ಇಲ್ಲಿರುವಂಥ ವೈದ್ಯರ ಬಗ್ಗೆನೂ ಹೇಳಬೇಕು, ಯಾಕಂದ್ರೆ ನಾವು ಹೇಳ್ತಾ ಇದ್ವಿ ವೈದ್ಯರು ಹಳ್ಳಿಗೆ ಬರೋದೇ ಇಲ್ಲ ಅನ್ನೋದು, ಪಾಪ ಅವ್ರಿಗೂ ಬೇರಾರು ಸಮಸ್ಯೆಗಳು ಇದ್ದೇ ಇರ್ತವೆ, ಯಾಕಂದ್ರೆ ಮತ್ತು ಅದಕ್ಕೆ ಅವಕಾಶನೂ ಇರಲ್ಲ. ಇವತ್ತು ಈ ಶ್ರೀಕೃಷ್ಣ ಆಸ್ಪತ್ರೆಯಲ್ಲಿ ವೈದ್ಯರಿಗೆ, ಯುವ ವೈದ್ಯರಿಗೆ ಇಲ್ಲೊಂದು ವೇದಿಕೆ ನಿರ್ಮಾಣ ಆಗಿದೆ. ನೀವು ಬರೋದಾದ್ರೆ ನಾವು ನಿಮಗೇನು ಬೇಕು ಆ ಇಡೀ ಸುಸಜ್ಜಿತ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೀವಿ ಅಂತ. ಆದರೆ ವೈದ್ಯರಿಲ್ಲದೆ ಆ ವ್ಯವಸ್ಥೆಗೇನೂ ಅರ್ಥ ಇಲ್ಲ. ಆದರೆ 10 ಜನ ಇಲ್ಲಿರುವಂಥದ್ದು ನೋಡಿದಾಗ ಒಬ್ಬರು ಸಿಗೋದೇ ಕಷ್ಟ ಅಂಥೇಳಿ ಸರ್ಕಾರಿ ಆಸ್ಪತ್ರೆಯವರು ಯಾವಾಗಲೂ ಹೇಳ್ತಾ ಇರ್ತಾರೆ. ಒಬ್ಬರೇ ಡಾಕ್ಟ್ರು 5-5 ಆಸ್ಪತ್ರೆಗೆ ಹೋಗ್ತಾ ಇರ್ತಾರೆ. ಆದರೆ 10 ಜನ ಇಲ್ಲಿ ವೈದ್ಯರಿರೋದು ನೋಡಿದರೆ ನಿಜವಾಗ್ಲೂ ಈ ಮಾದರಿ ಇಡೀ ಬೇರೆ ಗ್ರಾಮೀಣ ಭಾಗದಲ್ಲಿ ಬೇರೆ ವೈದ್ಯರಿಗೂ ಈ ಮಾದರಿಯನ್ನು ತೋರಿಸುವಂತಾಗಬೇಕು, ಹೇಳುವಂತಾಗಬೇಕು. ಅವರು ಇದನ್ನು ನೋಡಿ ಪ್ರತಿಯೊಬ್ಬರು ಈ ಥರದ ಒಂದು ಭಾವನೆಯನ್ನು, ನೈತಿಕತೆಯನ್ನು ಬೆಳೆಸ್ಕೊಳ್ಬೇಕು ಅಂತ ಹೇಳ್ತಾ ನಾನು ಇನ್ನೊಮ್ಮೆ ತಮಗೆಲ್ಲರಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ನಾವು ನಮ್ಮ ಆರೋಗ್ಯದ ಬಗ್ಗೆ ಮಾತ್ರ ಅಲ್ಲ, ನಮ್ಮ ಜನಜೀವನ ಅಂದರೆ ನಮ್ಮ ಸಮಾಜ, ನಮ್ಮ ಅಡುಗೆ ಮನೆ, ನಮ್ಮ ಇಂಧನ, ನಮ್ಮ ಎಲ್ಲದರ ಬಗ್ಗೆ ಯೋಚನೆ ಮಾಡಬೇಕು, ನಮ್ಮ ಪರಿಸರವನ್ನು ಉಳಿಸಬೇಕು ಅನ್ನೋದರ ಜೊತೆಗೆ ರಾಮಾಯಣ, ಮಹಾಭಾರತ, ಪುರಂದರದಾಸರ ಉಲ್ಲೇಖವನ್ನು ಮಾಡಿ ಈ ಶ್ರೀಕೃಷ್ಣ ಆಸ್ಪತ್ರೆ ಯಾವ ರೀತಿ ಗ್ರಾಮೀಣ ಭಾಗದಲ್ಲಿ ಸೇವೆಯನ್ನು ಸಲ್ಲಿಸ್ತಿದೆ ಅನ್ನೋದನ್ನು ಪ್ರಶಂಸಿಸ್ತಾರೆ. ತೇಜಸ್ವಿನಿ ಅನಂತಕುಮಾರ್ ಮೇಡಮ್ ಇವರು ನಿಮಗೆ ತುಂಬ ಹೃದಯದ ಧನ್ಯವಾದಗಳು.